Bagalkot Congress ಬಿಕ್ಕಟ್ಟಿಗೆ ಇನ್ನೂ ಕೂಡ ತೆರೆ ಬಿದ್ದಿಲ್ಲ. ವೀಣಾ ಕಾಶಪ್ಪನವರ ನಡೆ ಇನ್ನೂ ಕೂಡ ನಿಗೂಢವಾಗಿದೆ. ರಾಜೀನಾಮೆ ಮಾತನಾಡ್ತಾ ಇದ್ರು, ಬೆಂಗಳೂರಲ್ಲೇ ಠಿಕಾಣಿ ಹೂಡಿದ್ದಾರೆ. ಅವರು ಮಹಿಳಾ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾಗಿರುವಂಥದ್ದು, ರಾಜ್ಯ ಮಹಿಳಾ ಘಟಕದ್ದು. ಸೊ ಅದಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಆದ್ರೆ ಅದೇನು ಅಂತ ಇಂಪ್ಯಾಕ್ಟು ಕೂಡ ಆಗಲ್ಲ. ರಾಜೀನಾಮೆ ಕೊಟ್ಟ ತಕ್ಷಣ ಏನು ನಷ್ಟ ಅಂತೂ ಆಗಲ್ಲ ಕಾಂಗ್ರೆಸ್ಗೆ. ಆದ್ರೆ ಇವರನ್ನ ಸಮಾಧಾನ ಪಡಿಸುವಂತ ಪ್ರಯತ್ನ ಅಂತೂ ಕಾಂಗ್ರೆಸ್ ಪಟ್ಟಿದೆ. ಸಂಯುಕ್ತ ಅವರಿಗೆ ಸಪೋರ್ಟ್ ಮಾಡುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಖಡಕ್ಕಾಗಿ ಹೇಳಿದ್ದಾರೆ, ನೋಡಿ ಟಿಕೆಟ್ ಅಂತೂ ಚೇಂಜ್ ಮಾಡೋದಿಲ್ಲ, ನಿಮ್ಗೆ ಯಾವುದೇ ಕಾರಣಕ್ಕೂ ಟಿಕೆಟ್ ಅಂತೂ ಕೊಡೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ, ಸಂಯುಕ್ತ ಅವರಿಗೆ ಸಪೋರ್ಟ್ ಅನ್ನ ಮಾಡ್ತಾ ಹೋಗಿ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಏನ್ ಮಾಡ್ತಾರೆ ಕಾದ್ ನೋಡ್ಬೇಕು. ವೀಣಾ ಕಾಶಪ್ಪನವರು ಸಿಎಂ ಸಂಧಾನದ ಬಳಿಕ ಮೌನಕ್ಕೆ ಶರಣಾಗಿದ್ದಾರೆ. ವೀಣಾ ಅವರು ಬೆಂಬಲಿಗರ ಸಭೆಯೂ ಕೂಡ ಮುಂದೂಡಿದ್ದಾರೆ. ಯಾಕೆಂದ್ರೆ ಪಕ್ಷೇತರವಾಗಿ ನಿಂತ್ಕೊಳ್ಳುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ರು. ಗೊತ್ತಿದೆ, ಲೋಕಸಭೆ ಎಲೆಕ್ಷನ್ಗೆ ಪಕ್ಷೇತರವಾಗಿ ನಿಂತ್ಕೊಂಡಂತ ಸಂದರ್ಭದಲ್ಲಿ ಎಷ್ಟು ಮಟ್ಟಿಗೆ ಬೆಂಬಲ ಸಿಗುತ್ತೆ, ಎಷ್ಟು ಮಟ್ಟಿಗೆ ಗೆಲ್ಲುವಂತ ಚಾನ್ಸಸ್ ಇರುತ್ತೆ ಅನ್ನುವಂಥದ್ರ ಬಗ್ಗೆ ಅರಿವಿದೆ ಅವರಿಗೆ. ಸೊ ಹೀಗಾಗಿನೇ ಏನ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಇನ್ನೂ ಕೂಡ ಚಿಂತಿಸ್ತಾ ಇದ್ದಾರೆ. ವೀಣಾ ಬೆಂಬಲಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ ಸಂಯುಕ್ತ ಪಾಟೀಲ್ ಅವರು. ಕ್ಷೇತ್ರಕ್ಕೆ ತೆರಳದೆ ಬೆಂಗಳೂರಿನಲ್ಲೇ ಇದ್ದಾರೆ ವೀಣಾ ಕಾಶಪ್ಪನವರು. ವೀಣಾ ನಡೆಯಿಂದ ಬೆಂಬಲಿಗರಲ್ಲೂ ಕೂಡ ಏನ್ ನಿರ್ಧಾರ ಮಾಡ್ತಾರೆ ಅನ್ನುವಂಥ ಗೊಂದಲ ಅಂತೂ ಇರುವಂಥದ್ದು. ಇಲ್ಲಿ ಮೇಯ್ನ್ ಆಗಿ ಕಾಂಗ್ರೆಸ್ಗೆ ಹೊಡೆತಾ ಬಿಟ್ರೆ ಈ ಹುನಗುಂದ ಕ್ಷೇತ್ರದಲ್ಲಿ ಹೊಡೆತ ಬೀಳುವಂತ ಸಾಧ್ಯತೆ ಇದೆ. Because ಅಲ್ಲಿ ಪ್ರೆಸೆಂಟ್ ಈಗ ವಿಜಯಾನಂದ ಕಾಶಪ್ಪನವರು ಶಾಸಕರು. ನಾವು ಉಳಿದಂತ ಕ್ಷೇತ್ರಗಳಲ್ಲಿ ಇರುವಂತ ಎಲ್ಲ ಕಾಂಗ್ರೆಸ್ ನಾಯಕರು ಸಂಯುಕ್ತ ಪಾಟೀಲ್ ಅವರಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬಾಗಲಕೋಟೆಯ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ವೀಣಾ ಕಾಶಪ್ಪನವರ ನಡೆ ಏನು ಅನ್ನುವಂಥದ್ರ ಬಗ್ಗೆ ಈ ಕ್ಷಣದವರೆಗೂ ಕೂಡ ಕುತೂಹಲ ಇದೆ. ಅವ್ರ ಬೆಂಬಲಿಗರ ಹತ್ರ ಏನ್ ಹೇಳ್ತಾ ಇದ್ದಾರಂತೆ, ಏನಾದ್ರೂ ಸಪೋರ್ಟ್ ಕೊಡೋದಕ್ಕೆ ಮುಂದಾಗಿದ್ದಾರಾ ಹೇಗೆ ಅಂತ, ಪಕ್ಷವನ್ನು ಏನಾದ್ರೂ ತೊರಿತಾರಾ ಅಥವಾ ಪಕ್ಷೇತರವಾಗಿ ಏನಾದ್ರೂ ನಿಂತ್ಕೊಳ್ತಾರಾ?
ಪೃಥ್ವಿರಾಜ್, ಟಿಕೆಟ್ ಅನೌನ್ಸ್ ಆಗಿ ಕಳೆದ 10 ದಿನಗಳಾದ್ರೂ ಕೂಡ ಇವತ್ತಿನವರೆಗೂ ವೀಣಾ ಕಾಶಪ್ಪನವರ ನಡೆ ಸ್ಪಷ್ಟವಾಗಿ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಸಾಕಷ್ಟು ಗೊಂದಲದಲ್ಲಿದ್ದಾರೆ. ಅವರ ಬೆಂಬಲಿಗರು ಒಂದ್ ಕಡೆ ಸಭೆಯನ್ನ ನಡೆಸಿದಂತ ಸಂದರ್ಭದಲ್ಲಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ ನಾವು ನಿಮ್ಮ ಬೆಂಬಲಕ್ಕೆ ನಿಲ್ತೀವಿ ಅನ್ನುವಂತ ಒಂದು ಆತ್ಮಸ್ಥೈರ್ಯವನ್ನು ತುಂಬಿದ್ರು. ಅದಾದ ಬಳಿಕ ಸಿಎಂ ನೇತೃತ್ವದಲ್ಲಿ ಕೂಡ ಸಭೆ ನಡೀತು. ಅಲ್ಲೂ ಕೂಡ ವೀಣಾ ಕಾಶಪ್ಪನವರವರು ಸಿಎಂ ಅವರ ಮಾತಿಗೆ ಅಲ್ಲಿ ತಲೆ ಕೆಡಿಸಿಕೊಳ್ಳದೆ ಅಲ್ಲೂ ಕೂಡ ಮುನಿಸ್ಕೊಂಡೇ ಹೊರಗಡೆ ಬಂದಿದ್ರು. ಅದಾದ ಬಳಿಕ ಮಾಧ್ಯಮಗಳಿಗೆ ಮಾತನಾಡುವಂತ ಸಂದರ್ಭದಲ್ಲಿ ನಾನು ಪಕ್ಷದಲ್ಲಿ ಉಳಿಬೇಕು ಬೇಡವೋ ಮತ್ತು ಇರುವಂತ ಸ್ಥಾನಮಾನಗಳಿಗೆ ರಾಜೀನಾಮೆ ಕೊಡ್ತೀನಿ ಅನ್ನುವಂತ ಮಾತುಗಳನ್ನ ಆಡಿದ್ರು. ಆದ್ರೆ ಸದ್ಯಕ್ಕೆ ಎಲ್ಲೋ ಒಂದ್ ಕಡೆ ವೀಣಾ ಕಾಶಪ್ಪನವರಿಗೆ ಸಾಕಷ್ಟು ಗೊಂದಲದಲ್ಲಿದ್ದಾರೆ ಅಂತ ಕಾಣಿಸ್ತದೆ. ಯಾಕಂತಂದ್ರೆ ಈಗಾಗಲೇ 10 ದಿನಗಳಾಗಿದೆ, ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಒಂದ್ ಕಡೆ ಪಕ್ಷ ಬಿಡಬೇಕು ಅಂತಂದ್ರೆ ಅವರ ಪತಿ ಈಗಾಗಲೇ ಹಾಲಿ ಶಾಸಕರಿದ್ದಾರೆ, ಅವರಿಗೆ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಇರುವಂತಹ ಸ್ಥಾನಗಳನ್ನು ನೋಡ್ಕೊಂಡಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಬಿಜೆಪಿಗೆ ಹೋಗೋಕೆ ಆಗೋದಿಲ್ಲ. ಮತ್ತೆ ಇಲ್ಲಿ ಸಂಯುಕ್ತ ಪಾಟೀಲ್ ಅವರ ಪರವಾಗಿ ಪ್ರಚಾರ ಮಾಡ್ಬೇಕು ಅಂತಂದ್ರೆ ಅವ್ರಿಗೆ ಏನೋ ನನಗೆ ಅನ್ಯಾಯ ಆಗಿದೆ, ಯಾವ ರೀತಿನ ಪ್ರಚಾರ ಮಾಡ್ಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಅವ್ರ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಒಟ್ಟಾರೆ ಬೆಳವಣಿಗೆಯಲ್ಲಿ ವೀಣಾ ಕಾಶಪ್ಪನವರು ಯಾವ ರೀತಿ ನಾನು ನಿರ್ಧಾರ ತೆಗೆದುಕೊಳ್ಬೇಕು, ಮುಂದಿನ ಭವಿಷ್ಯದ ದೃಷ್ಟಿಯಿಂದ ನಾನು ಯಾವ ರೀತಿ ಚುನಾವಣೆಯಲ್ಲಿ ಭಾಗವಹಿಸಬೇಕು ಅನ್ನುವಂತ ಸಾಕಷ್ಟು ಗೊಂದಲದಲ್ಲಿದ್ದಾರೆ. ಆ ಹಿನ್ನೆಲೆಯಲ್ಲಿನೇ ಸುಮಾರು 2-3 ದಿನಗಳ ಕಾಲ ನಾನು ಆ ಕಾಲಾವಕಾಶ ತಗೊಂತೇನೆ, ಬೆಂಬಲಿಗರ ಮತ್ತೊಮ್ಮೆ ಸಭೆಯನ್ನು ಕರೆದು ಅವರ ಅಭಿಪ್ರಾಯ ಸಂಗ್ರಹ ಮಾಡ್ತೇನೆ ಅನ್ನುವಂತ ಹಿನ್ನೆಲೆಯಲ್ಲಿ ಕಾಲವನ್ನ ಮುಂದಕ್ಕೆ ದೂಡ್ತಾ ಇದ್ದಾರೆ. ಸದ್ಯಕ್ಕೆ ಅವರ ಬೆಂಬಲಿಗರು ಮತ್ತು ಅವರ ಅಭಿಮಾನಿ ಬಳಗದಲ್ಲಿ ಯಾವ ರೀತಿ ನಿರ್ಧಾರ ಬರುತ್ತೆ ಅನ್ನೋದನ್ನ ನೋಡ್ಕೊಂಡು ನಿರ್ಧಾರ ತಿಳಿಸ್ತೀನಿ ಅಂತ ಹೇಳಿದರೆ ಹೊರತಾಗಿ ಇಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಸ್ಪಷ್ಟ ನಿರ್ಧಾರ ಅವರಿಂದ ಬಂದಿಲ್ಲ. ಇನ್ನು ಮತ್ತೊಂದ್ ಕಡೆ ಈಗಾಗಲೇ ಅಭ್ಯರ್ಥಿಯಾಗಿರುವಂತಹ ಸಂಯುಕ್ತ ಪಾಟೀಲ್ ಅವರು ಕ್ಷೇತ್ರದಾದ್ಯಂತ ಇನ್ನುಳಿದಂತ ನಾಯಕರನ್ನ ಭೇಟಿ ಮಾಡೋದು, ಅವ್ರ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತದ್ದು, ಪ್ರಚಾರ ಮಾಡುವಂತ ಕೆಲಸ ನಡೀತಾ ಇದೆ. ಮತ್ತೊಂದ್ ಕಡೆ ಇಲ್ಲ ನಮ್ಮ ಜೊತೆ ಬರ್ತಾರೆ ಅನ್ನೋ ನಿರೀಕ್ಷೆ ಇದೆ, ಅವರು ಕೂಡ ನನ್ನ ಜೊತೆಗೆ ಚುನಾವಣೆ ಎದುರಿಸ್ತಾರೆ ಅಂತ ಹೇಳಿ ಅವರು ಒಂದು ಆಶಾಭಾವನೆ ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ಪೃಥ್ವಿರಾಜ್.
ಓಕೆ, ನೋಡೋಣ ಏನಾಗುತ್ತೆ ಅಂತ. ವೀಣಾ ಕಾಶಪ್ಪನವರ್ ಅವರಿಗಿಂತ ವಿಜಯಾನಂದ ಕಾಶಪ್ಪನವರವರ ಬೆಂಬಲ ಸಿಗುತ್ತಾ ಕಾದ್ ನೋಡ್ಬೇಕು. Because ಅವರು ಕಾಂಗ್ರೆಸ್ನ ಶಾಸಕರಾಗಿರುವಂತ ಹಿನ್ನೆಲೆಯಲ್ಲಿ ಅವ್ರ ಸಪೋರ್ಟ್ ಕೊಡದೆ ಹೋದ್ರೆ ಕಾಂಗ್ರೆಸ್ ಬೇರೆಯದೇ ರೀತಿಯಾದಂಥ ಕ್ರಮವನ್ನ ಕೈಗೊಳ್ಳುವಂತ ಸಾಧ್ಯತೆ ಇರುತ್ತೆ. ಕಾದ್ ನೋಡೋಣ ಏನಾಗುತ್ತೆ ಅಂತ. ಧನ್ಯವಾದ ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗಾಗಿ. ಮತ್ತಷ್ಟು ಸುದ್ದಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.